ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಘರ್ಜನೆ ನಿಂತಿದ್ಯಾ ಏನೋ? ನನ್ನ ಸಿಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ DCM ತಂಟೆಗೆ ಯಾವನಾದ್ರೂ ಬಂದ್ರೆ ಸುಮ್ಮನೆ ಇರಲ್ಲ. ಅದು ಪತ್ನಾಳಾದ್ರೂ, ಯತ್ನಾಳಾದ್ರೂ, ಇಲಿ ಆದ್ರೂ, ಮರಿ ಆದ್ರೂ, I don't care. ನನ್ನ ಮುಖ್ಯಮಂತ್ರಿ ನನ್ನ ಧೈರ್ಯ, ನನ್ನ ಮುಖ್ಯಮಂತ್ರಿ ನನ್ನ ಭರವಸೆ, ನನ್ನ ಮುಖ್ಯಮಂತ್ರಿ ನನ್ನ ಭವಿಷ್ಯ. ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಅದು, ರೈತನ ಮಗ ರಾಮನಾದ ಸಿದ್ದರಾಮನ ಕಥೆ ಇದು. ನಾನು ಸಾಹೇಬ್ರ ಬಗ್ಗೆ ಫೈಟ್ ಮಾಡಿ ಬಿಜೆಪಿ ಅವ್ರು ಎದುರಾಕೊಂಡಿದ್ದಕ್ಕೆ ನನ್ನ ಮೇಲೆ ಎಂಟು ಕೇಸ್ ಹಾಕಿದ್ರು. ನನ್ನ ಫೈಟ್ ಮಾಡಕ್ಕೆ, ನನ್ನ ಬಾಯಿ ಕಂಟ್ರೋಲ್ ಮಾಡಕ್ಕೆ. మీరేమన్నా ఏంట్రా, ನನ್ನ ಕಂಟ್ರೋಲ್ ಸ್ಟಾರ್ಟ್ అయిందమ్మా. ಪವರ್ ಇಲ್ಲದೆ ಇದ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸ್ಪೀಡ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಅಣಕೂರ್ ತೋಡಪಾಯಿ ಅವ್ರಿಗೆ ಅಣಕೂರ್ ತೋಡ್ಪೇನ್ರಿ ಏಮೈತಿಂದೆ. ನಾನು ಒಂದೇ ಹೇಳೋದು, ನನ್ನ ಲೀಡರ್ ತಂಟೆಗೆ ಬಂದ್ರೆ ನಾನು ಬಿಜೆಪಿ ಜೆಡಿಎಸ್ ಅವ್ರಿಗೆ ಹೇಳೋದು ಇಷ್ಟೇ ಅಣ್ಣ. ಅಪ್ಪ, ನೀನು ಕ್ವಶನ್ ಕೇಳೋದು ನಾನು ಬೇಡ ಅನ್ನಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ ಅಂತ ಸ್ಟಾರ್ಟ್ ಮಾಡಬೇಕು. ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ಏನಾದ್ರು ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ, ಹಿಂದೂ ಇಲಿ, ಹಿಂದೂ ಇಲಿ ಅನ್ಸುತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ. ಆ ಹಿಂದೂ ಇಲಿ ಮತ್ತೆ ಇನ್ನೊಂದು ಮೈಸೂರಿನ ಕೋತಿ, ಇಬ್ರಿಗೂ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬರಬಾರ್ದು ಅಂತ ಹೇಳ್ತಾ ನಿಮ್ ಜೊತೆ ನಾನು ಇದೀನಣ್ಣ. ಈಗ ಬಹಳಷ್ಟು ಜನಕ್ಕಿದೆ ವೇದಿಕೆಯಲ್ಲಿರೋ ಸಮುದಾಯದ ಮುಖಂಡರು ಅಣ್ಣ. ಎಸ್ಟಿಗೆ ಶಿಫಾರಸ್ ಮಾಡಿದಾಗ ಕುರುಬ ಸಮುದಾಯ ಬಿಟ್ಟು ಇನ್ಯಾವುದಾದ್ರೂ ಒಬ್ಬ ಸಮುದಾಯದ ಹುಡುಗ ಕುರುಬರನ್ನ ಎಸ್ಟಿಗೆ ಸೇರಿಸಬೇಕು ಅಂತ ಮಾಧ್ಯಮದ ಮುಂದೆ ಮಾತಾಡಿದ್ರೆ ಅದು ನಾನು ಒಬ್ಬನೇ ಅಂತ ಹೇಳಕ್ಕೆ ಧೈರ್ಯವಾಗಿ ಹೇಳ್ತೀನಿ. ಅಣ್ಣ, 1977ರವರೆಗೂ ನೀವು ಕುರುಬ ಸಮುದಾಯದವರು ಎಸ್ಟಿ ಅಲ್ಲಿ ಇದ್ರಿ. 77 ವರೆಗೂ ನೀವು ಎಸ್ಟಿ ಅಲ್ಲಿ ಇದ್ರಿ. ಆವನೂರ್ ಕಮಿಷನ್ ಅವ್ರು ಬಂದು ನಿಮ್ಮನ್ನು ಎಸ್ಟಿ ಇಂದ ತೆಗೆದು ಮೋಸ್ಟ್ ಬ್ಯಾಕ್ವರ್ಡ್ ಹಾಕಿದ್ರು 77 ಅಲ್ಲಿ. ಅಲ್ಲಿವರೆಗೂ ಎಸ್ಟಿ ಸಮುದಾಯ. ಈಗ ನೀವು ಎಸ್ಟಿಗೆ ಹೋದ್ರೆ ಎಸ್ಟಿ ಸಮುದಾಯಕ್ಕೂ ನಿಮಗೂ ಇಬ್ಬರಿಗೂ ರಿಸರ್ವೇಶನ್ ಜಾಸ್ತಿ ಆಗುತ್ತೆ, ನಿಮ್ಮ ಸಮುದಾಯದ ಮಕ್ಕಳಿಗೆ ಒಳ್ಳೇದಾಗುತ್ತೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಕೇಂದ್ರದ ಬಿಜೆಪಿ ಅವ್ರಿಗೆ ಏನಾದರೂ ಕುರುಬ ಸಮುದಾಯದವರಿಗೆ ಗೌರವ ಇದ್ರೆ ಎಸ್ಟಿಗೆ ರೆಫರ್ ಮಾಡಿದೀವಲ್ಲ, ಅಕ್ಸೆಪ್ಟ್ ಮಾಡಿ ಕುರುಬರ ಮೇಲೆ ಪ್ರೀತಿ ತೋರಿಸಿ ನೀವು ನೋಡೋಣ. ಬಿಜೆಪಿ ಅವ್ರ ಪ್ರೀತಿ ಇದ್ರೆ ನಿಮ್ ಸಮುದಾಯದ ಮೇಲೆ ನಾವು ಶಿಫಾರಸ್ ಮಾಡಿದೀವಿ, ಅದನ್ನ ಅಕ್ಸೆಪ್ಟ್ ಮಾಡ್ಲಿ.